ಎಲ್ಲರಿಗೂ ನಮಸ್ಕಾರ, Amitha's kitchen ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು calcium laddu ಮಾಡ್ತಾ ಇದ್ದೇನೆ. ಇದು ಆರೋಗ್ಯದಾಯಕವಾಗಿದ್ದು ಮತ್ತು ತುಂಬಾ ರುಚಿಕರವಾದ ಒಂದು ಲಡ್ಡು. ಆ ದಿನಕ್ಕೊಂದು ಲಡ್ಡು ತಿಂತಾನೆ ಬಂದರೆ ನಿಮ್ಮ ಮೈಕೈ ನೋವಿರಲಿ, ಸೊಂಟ ನೋವಿರಲಿ, ಮಂಡಿ ನೋವಿರಲಿ, ಬೆನ್ನು ನೋವಿರಲಿ, ಹಿಮ್ಮಡಿ ನೋವಿರಲಿ, ಯಾವುದೇ ಥರದ ನೋವು ಇರಲಿ ಮಾಯ ಆಗ್ತದೆ. ಹಾಗಾದರೆ ಈ ಲಡ್ಡನ್ನು ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ Amitha's kitchen ಗೆ ಹೋಗುವ.
ಇಲ್ಲಿ ನಾನು ಒಂದು ಪಾವಿನಷ್ಟು ಕುಚ್ಚಲಕ್ಕಿ ತಗೊಂಡಿದ್ದೇನೆ, ಬಾಯ್ಲ್ಡ್ ರೈಸ್, ಕೆಂಪಕ್ಕಿ. ಇವಾಗ ಇದಕ್ಕೆ ನೀರು ಹಾಕಿ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆಯುವ. ಇವಾಗ ಅಕ್ಕಿಯನ್ನೆಲ್ಲ ಚೆನ್ನಾಗಿ ತೊಳೆದು ನೀರನ್ನು ಹಿಂಡಿ ಸೋಸಿ ಇಟ್ಟುಕೊಂಡಿದ್ದೇನೆ ನೋಡಿ. ಬೇಕು ಅಂತಿದ್ರೆ ಬಿಸಿಲಲ್ಲಿ ಒಣಗಿಸ್ಬೋದು, ಸ್ವಲ್ಪ ಹೊತ್ತು ಇದರ ನೀರೆಲ್ಲ ಡ್ರೈ ಮಾಡಿಕೊಳ್ಬೋದು. ಇವಾಗ ನೋಡಿ, ನಾನೀಗ ನೀರಿಂದ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಸೋಸಿಕೊಂಡು ಇಟ್ಟಿದ್ದೇನೆ. ಇನ್ನು ಇದನ್ನು ನಾವು ಇಲ್ಲೊಂದು ಮಣ್ಣಿನ ಓಡನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈ ಅಕ್ಕಿಯನ್ನು ಹಾಕಿಕೊಳ್ಳುವ. ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕಿ ಹುರ್ಕೊಂಡ್ರೆ ಆಯಿತು. ಮಣ್ಣಿನ ಓಡಿ ಇಲ್ಲದಿದ್ದರೆ ನೀವು ಅಲ್ಯೂಮಿನಿಯಂ ಪಾತ್ರದಲ್ಲಿ ಕೂಡ ಹಾಕಿ ಹುರಿಬೋದು. ಸ್ಟೀಲ್ ಪಾತ್ರ ಬೇಡ, ಅಂದರೆ ದಪ್ಪ ತಳದ ಪಾತ್ರವೇ ಹಾಕಿ ದಪ್ಪ ತಳದ ಪಾತ್ರವನ್ನೇ ಇಟ್ಟು ಹುರ್ಕೊಳ್ಬೋದು. ಅಕ್ಕಿ ನೋಡಿ ಇಲ್ಲಿ ಪೂರ್ತಿ ಅರಳಿದೆ ನೋಡಿ, ಅಕ್ಕಿ ಎಲ್ಲ ದೊಡ್ಡ ದೊಡ್ಡಕ್ಕಾಗಿದೆ, ಹಾಗೆ ಚೆನ್ನಾಗಿ ಅರಳಿದೆ ಕೂಡ. ಇಷ್ಟಾದರೆ ಸಾಕು. ಇವಾಗ ಇದನ್ನೊಂದು ಪ್ಲೇಟಿಗೆ ತೆಗೆಯುವ. ಇಲ್ಲಿಗ ಪುನಃ ಓಡನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಉಳಿದ ಅಕ್ಕಿಯನ್ನು ಕೂಡ ಹಾಕಿ ಹುರಿದ್ರೆ ಆಯಿತು. ಇಲ್ಲಿ ನೋಡಿ ಅಕ್ಕಿಯನ್ನೆಲ್ಲ ಹುರ್ಕೊಂಡಾಯಿತು. ಹೀಗೆ ಚೆನ್ನಾಗಿ ಹುರಿಬೇಕು. ಇನ್ನು ನಾವು ಇಲ್ಲಿ ಅಕ್ಕಿ ತಗೊಂಡ ಕಪ್ಪಲ್ಲೇ ಒಂದು ಲೋಟದಷ್ಟು ಹೆಸರು ಕಾಳನ್ನು ತಗೊಂಡಿದ್ದೇನೆ. ಹೆಸರು ಕಾಳನ್ನು ಕೂಡ ಇವಾಗ ಇಲ್ಲಿ ಕಾವಲಿಯನ್ನು ಕೂಡ ನೋಡಿ ಓಡನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಹಾಕಿಕೊಳ್ಳುವ. ನಾವು ಪೂರ್ತಿ ಹಾಕಿಕೊಳ್ಳೋದು ಬೇಡ, ಒಂದು ಅರ್ಧದಷ್ಟು ಹಾಕಿಕೊಳ್ಳುವ. ಹೆಸರು ಕಾಳು ಕಾಯುವ ತನಕ ಬೆಂಕಿಯನ್ನು ಹೈಯಲ್ಲಿ ಇಟ್ಟುಕೊಂಡು ಅನಂತರ ಸ್ವಲ್ಪ ಬೆಂಕಿಯನ್ನು ಕಡಿಮೆ ಮಾಡಿ ಹುರ್ಕೊಂಡ್ರೆ ಆಯಿತು. ನಾವು ಅಕ್ಕಿಯನ್ನು ಹುರಿಯುವಾಗ ಮಾತ್ರ ಬೆಂಕಿಯನ್ನು ಜಾಸ್ತಿ ಇಟ್ಟು ಹುರಿಬೇಕು, ಇಲ್ಲದಿದ್ದರೆ ಅದು ಅಕ್ಕಿ ಅರಳುವುದಿಲ್ಲ. ಹೆಸರು ಕಾಳನ್ನು ಹುರಿಯುವಾಗ ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಹುರ್ಕೊಂಡ್ರೆ ಆಯ್ತು. ಅಂದ್ರೆ ಒಳಗಡೆ ಕೂಡ ಬೇಯಬೇಕಲ್ಲ, ಇಲ್ಲದಿದ್ರೆ ಹೊರಗಡೆ ಮಾತ್ರ ಕಪ್ಪಾಗ್ತದೆ, ಒಳಗೆ ಬೇಯುದಿಲ್ಲ. ಆದ ಕಾರಣ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಹೆಸರು ಕಾಳನ್ನು ಹುರ್ಕೊಂಡ್ರೆ ಆಯ್ತು. ನೋಡಿ ಹೆಸರು ಕಾಳು ಕೂಡ ಕೆಂಪಗಾಗಿದೆ ನೋಡಿ. ಇನ್ನು ಇದನ್ನೀಗ ಒಂದು ಪ್ಲೇಟಿಗೆ ತೆಗೆಯುವ. ಹೆಸರು ಕಾಳನ್ನೆಲ್ಲ ಹುರಿದಾಯ್ತು. ಈಗ ತಣ್ಣಗಾಗ್ಲಿಕ್ಕೆ ಬಿಡುವ ಇದನ್ನು ಸ್ವಲ್ಪ ಹೊತ್ತು. ಇನ್ನು ನಾವು ಅದೇ ಓಡಿಗೆ ಬಾದಾಮನ್ನು ಹಾಕಿ ಹುರಿಯುವ. ಇಲ್ಲಿ ಕೂಡ ಅಷ್ಟೇ ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಕೈ ಬಿಡದೆ ಹುರ್ಕೊಂಡ್ರೆ ಆಯಿತು. ಬಾದಾಮಿ ಕೂಡ ಫ್ರೈ ಆಯಿತು. ಇವಾಗ ಇದನ್ನು ತೆಗಿತಿದ್ದೇನೆ. ಅದೇ ಓಡಿಗೀಗ ಗೇರು ಬೀಜವನ್ನು ಹಾಕ್ತಾ ಇದ್ದೇನೆ. ಗೇರು ಬೀಜ ಬಾದಾಮೆಲ್ಲ ಹೆಚ್ಚು ಕಡಿಮೆ ಮಾಡ್ಬೋದು, ಜಾಸ್ತಿ ಬೇಕು ಅಂತಿದ್ರೆ ಹಾಕಿಕೊಳ್ಬೋದು.
ಇದನ್ನು ಕೂಡ ಬೆಂಕಿ. ಇವಾಗ ಇಲ್ಲಿ ಬಾದಾಮ್ ಕೂಡ ಫ್ರೈ ಆಯಿತು, ಇಷ್ಟಾದರೆ ಸಾಕು. ಇದನ್ನೀಗ ತೆಗೆಯುವ. ಇಲ್ಲಿ ಸ್ಟವ್ ಆಫ್ ಮಾಡಿದ್ದೇನೆ. ಎಳ್ಳನ್ನು ಹಾಕ್ತಾ ಇದ್ದೇನೆ. ಎಳ್ಳು ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು, ಜಾಸ್ತಿ ಇನ್ನೂ ಜಾಸ್ತಿ ಬೇಕು ಅಂತಿದ್ರೆ ಹಾಕ್ಬೋದು, ಎಳ್ಳು ಬೇಡ ಅಂತಿದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ಈ ಬಿಸಿಯಾದ ಓಡಲ್ಲೇ ಇದು ಫ್ರೈ ಆಗ್ತದೆ. ಹಾಗೆ ನಾನು ಸ್ಟವ್ ಆಫ್ ಮಾಡಿ ಇದನ್ನು ಹುರಿತಾ ಇದ್ದೇನೆ. ಇವಾಗಲೇ ಇದು ಪಟ ಪಟ ಅಂತ ಹೇಳ್ತಾ ಉಂಟು ನೋಡಿ. ಹಾಗೆ ಇಷ್ಟಾದರೆ ಸಾಕು, ಈ ಓಡಲ್ಲೇ ಇದು ಬಿಸಿ ಆಗ್ತದೆ. ನಾನ್ ಸ್ಟಿಕ್ ತವಾ ತಾ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೇನೆ. ಅದಕ್ಕೆ ಇಲ್ಲಿ ನಾನು ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ಇದರಲ್ಲಿ ಒಂದು ಸೌಟಿನಷ್ಟು, ಒಂದು ಕಪ್ಪು ಒಂದು ಕಪ್ಪು ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಕೊಬ್ಬರಿ ಗೋಟು ತೆಂಗಿನಕಾಯಿ ಎಲ್ಲ ಇದ್ದರೆ ಅದನ್ನೇ ಹಾಕ್ಬೋದು. ಇನ್ನು ಇದನ್ನು ಫ್ರೈ ಮಾಡಿಕೊಳ್ಳುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ, ತೆಂಗಿನಕಾಯಿದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ ನೋಡಿ, ಬ್ರೌನ್ ಆಗಿದೆ. ಬೆ ನಾವು ತೆಂಗಿನಕಾಯಿಯನ್ನು ಹುರಿಯುವಾಗ, ಹಸಿ ತೆಂಗಿನಕಾಯಿಯನ್ನು ಹುರಿಯುವಾಗ ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿಬೇಕು. ಇವಾಗ ನಾನು ಸ್ಟವ್ ಕೂಡ ಆಫ್ ಮಾಡಿದ್ದೇನೆ. ಈ ಬಾಣಲೆಯ ಬಿಸಿಯಲ್ಲಿ ಇನ್ನೂ ಸ್ವಲ್ಪ ಫ್ರೈ ಆಗ್ತದೆ ನೋಡಿ. ಇಷ್ಟಾದರೆ ಸಾಕು. ಅಂದರೆ ನಾವು ಸ್ವಲ್ಪ ದಿವಸ ಇಡಬೇಕಾದ್ರೆ ಚೆನ್ನಾಗಿ ಹುರಿಬೇಕಾಗ್ತದೆ. ಹಾಗೆ ನೋಡಿ, ಈ ಕಲರಿಗೆ ಬಂದಿದೆ. ಕೊಬ್ಬರಿ ಎಲ್ಲ ಹಾಕಿದ್ರೆ ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು.
ನಾವು ಹುರಿದಿಟ್ಟಂಥ ಸಾಮಗ್ರಿಗಳು ಎಲ್ಲ ಅಕ್ಕಿ, ಹೆಸರು, ಗೋಡಂಬಿ, ದಾ ಬಾದಾಮು, ಎಳ್ಳು, ಹಾಗೆ ಇಲ್ಲಿ ತೆಂಗಿನಕಾಯಿ. ಇದಿನ್ನು ಪೂರ್ತಿ ತಣ್ಣಗಾಗಲಿ. ಆ ಹೊತ್ತಿಗೆ ನಾವೀಗ ಇಲ್ಲಿ.
ಇಲ್ಲಿ ನಾನು ನೋಡಿ ಒಂದು ಐದಚ್ಚು ಬೆಲ್ಲ ತಗೊಂಡಿದ್ದೇನೆ. ಇನ್ನು ಇದನ್ನು ನಾವು ಕರಗಿಸಿಕೊಳ್ಬೇಕು. ಇವಾಗ ನಾನು ಹೆಸರು ತಗೊಂಡ ಕಪ್ಪಲ್ಲಿ ಒಂದು ಕಪ್ಪು ಬೆಲ್ಲದ ಹುಡಿಯನ್ನು ಹಾಕೊಂಡೆ. ಈಗ ಇನ್ನೊಂದು ಕಪ್ಪು ಬೆಲ್ಲದ ಹುಡಿ ಹಾಕ್ತಾ ಇದ್ದೇನೆ. ಇದಕ್ಕೀಗ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನು ಕೂಡ ಸೇರಿಸಿಕೊಳ್ಳುವ. ಸೇರಿಸಿಕೊಂಡು ಇದನ್ನು ಪಾಕ ಮಾಡಿದರೆ ಆಯಿತು, ಅಂದರೆ ಅಂಟು ಪಾಕ ಮಾಡಿದರೆ ಆಯಿತು. ಬೆಲ್ಲ ಪಾಕ ಆಗುವಷ್ಟೊತ್ತಿಗೆ ನಾವು ಈ ಅಕ್ಕಿಯನ್ನು ಪೌಡ್ರ್ ಮಾಡಿಕೊಳ್ಳುವ. ಹುರಿದಿಟ್ಟಂಥ ಅಕ್ಕಿಯನ್ನು ಪೌಡ್ರ್ ಮಾಡಿಕೊಳ್ಳುವ. ನಯವಾಗಿ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಅಕ್ಕಿಯನ್ನು ಪೌಡ್ರ್ ಮಾಡಿಕೊಂಡಾಯಿತು. ಅದಕ್ಕೆ ಈಗ ಗೇರು ಬೀಜ ಮತ್ತು ಬಾದಾಮನ್ನು ಕೂಡ ಹಾಕಿಕೊಳ್ಳುವ. ಬಾದಾಮ್ ಮತ್ತು ಗೇರು ಬೀಜ ಹಾಕಿಕೊಂಡಾಯಿತು. ಇನ್ನು ಇದನ್ನು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡಿಕೊಳ್ಳುವ. ಬಾದಾಮ್ ಮತ್ತು ಗೇರು ಬೀಜವನ್ನು ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡೆ. ಇವಾಗ ಇದಕ್ಕೆ ನಾವು ಹುರಿದಿಟ್ಟಂಥ ಇವಾಗ ಇದಕ್ಕೆ ನಾವು ಹುರಿದಿಟ್ಟಂಥ ತೆಂಗಿನಕಾಯಿಯನ್ನು ಹಾಕಿ ಒಂದೇ ಒಂದು ರೌಂಡು ತಂದರೆ ಸಾಕು. ಪೌಡ್ರ್ ಮಾಡಿಕೊಳ್ಳದಿದ್ರೂ ಆಗ್ತದೆ, ಅಂದರೆ ಒಂದು ರೌಂಡ್ ತರುವ ಇದರಲ್ಲಿ. ಇವಾಗ ಈ ಪೌಡ್ರನ್ನು ನಾವು ಈ ಬಾಣಲೆಗೆ ಹಾಕಿಕೊಳ್ಳುವ. ಈಗ ಅದೇ ಮಿಕ್ಸರ್ ಜಾರಿಗೆ ಹುರಿದಂಥ ಹೆಸರು ಕಾಳನ್ನು ಹಾಕ್ತಾ ಇದ್ದೇನೆ. ಇದನ್ನಿನ್ನು ನಯವಾಗಿ ಪೌಡ್ರ್ ಮಾಡಿಕೊಂಡ್ರೆ ಆಯಿತು.
ಈಗ ಇಲ್ಲಿ ಹೆಸರು ಕಾಳನ್ನು ಕೂಡ ಪೌಡ್ರ್ ಮಾಡಿಕೊಂಡಾಯಿತು. ನೋಡಿ, ಪೌಡ್ರ್ ಅಂದರೆ ಚಿರೋಟಿ ರವೆ ಉಂಟಲ್ಲ, ಆ ರೀತಿ ಉಂಟು. ತುಂಬ ಪೌಡ್ರ್ ಅಲ್ಲ, ಧೂಳಿನಾಗೆ ಅಲ್ಲ, ಸ್ವಲ್ಪ ತರಿ ತರಿಯೇ. ಇದಕ್ಕೀಗ ಹುರಿದಂತಹ ಎಳ್ಳು ಎಳ್ಳನ್ನು ಹಾಕಿ ಒಂದು ಎರಡು ರೌಂಡ್ ತರುವ. ಜಾಸ್ತಿ ನಯ ಪೌಡ್ರ್ ಬೇಡ, ಬರೇ ಪಲ್ಸ್ ಮೋಡಿಗೆ ಹಾಕಿ ಬರೇ ಎರಡು ಬರೇ ಒಂದು ರೌಂಡ್ ತಂದರೂ ಸಾಕು. ನೋಡಿ, ಎಲ್ಲ ಕೂಡ ಈಗ ಪೌಡ್ರ್ ಮಾಡಿಕೊಂಡಾಯಿತು. ಇದನ್ನು ಕೂಡ ಈ ಅಕ್ಕಿ ತರಿಗೆ ಇದನ್ನು ಕೂಡ ಹಾಕಿಕೊಳ್ಳುವ. ಈಗ ಇಲ್ಲಿ ಕುಟ್ಟಿ ಪುಡಿ ಮಾಡಿದಂತಹ ಏಲಕ್ಕಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇದಕ್ಕೆ ಒಂದು ಚಿಟೀಕೆ ಉಪ್ಪನ್ನು ಕೂಡ ಹಾಕಿಕೊಳ್ಳುವ. ಹೆಸರೆಲ್ಲ ಹಾಕಿದ ಕಾರಣ ಉಪ್ಪು ಕೂಡ ಒಂಚೂರು ಹಾಕಿಕೊಳ್ಳುವ. ಬೆಲ್ಲ ಕೂಡ ಹಾಕಿದ್ದೇವೆ ಅಂದರೆ ಕೂಡ ಒಂದು ಚುಡಿ ಚಿಟೀಕೆ ಉಪ್ಪು ಹಾಕಿದ್ರೆ ಉಂಟಲ್ಲ, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಇವಾಗ ನಾವು ಇದನ್ನು ಅಂತೆಯೇ ಎಲ್ಲವನ್ನು ಕೂಡ ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಲ್ಲೇ ಚೆನ್ನಾಗಿ ತಿಕ್ಕಿ ತಿಕ್ಕಿ ಕಲಸಿಕೊಂಡ್ರೆ ಆಯಿತು. ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗಬೇಕು ಇದು, ಆ ರೀತಿ ಕಲಸಿಕೊಂಡ್ರೆ ಆಯಿತು. ಬಿ ನಮಗೆ ಪೂರ್ತಿ ಇಷ್ಟು ಬೇಡ ಅಂತಿದ್ರೆ ಇದನ್ನು ಸ್ವಲ್ಪ ಪೌಡ್ರನ್ನು ತೆಗೆದು ನಮಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಮತ್ತು ಬೆಲ್ಲದ ಪಾಕ ಮಾಡೋದು ದಿಢೀರಾಗಿ ನಮಗೆ ಈ ಉಂಡೆಯನ್ನು ಮಾಡಿಕೊಳ್ಬೋದು, ಕ್ಯಾಲ್ಸಿಯಂ ಉಂಡೆ. ಕಾಲು ನೋವಿರಲಿ, ಮಂಡಿ ನೋವಿರಲಿ, ಬೆನ್ನು ನೋವು, ಸೊಂಟ ನೋವು ಎಲ್ಲದಕ್ಕೂ ಕೂಡ, ಒಂದು ಹಿಮ್ಮಡಿ ನೋವು ಎಲ್ಲದಕ್ಕೂ ಕೂಡ ಈ ಉಂಡೆ ಉಂಟಲ್ಲ, ತುಂಬಾ ಆರೋಗ್ಯದಾಯಕವಾದ ಉಂಡೆ. ಹೇರಳವಾಗಿ ಇದರಲ್ಲಿ ಕ್ಯಾಲ್ಸಿಯಂ ಇದೆ. ಆದ ಕಾರಣ ದಿವಸ ಈ ಉಂಡೆಯನ್ನೊಂದು ತಿಂದುಕೊಂಡು ಬಂದರೆ ಉಂಟಲ್ಲ, ಕ್ರಮೇಣವಾಗಿ ನಿಮ್ಮ ಕಾಲು ನೋವು, ಗಂಟು ನೋವು ಎಲ್ಲ ಕಡಿಮೆ ಆಗ್ತದೆ. ಹಾಗೆ ಬೆಲ್ಲದಲ್ಲಿ ಕೂಡ ಹೇರಳವಾಗಿ ಕ್ಯಾಲ್ಸಿಯಂ ಉಂಟಲ್ಲ ನೋಡಿ, ಎಲ್ಲ ಕೂಡ ಚೆನ್ನಾಗಿ ಕಲಸಿಕೊಂಡಾಯಿತು. ಇಲ್ಲಿ ನೋಡಿ, ಬೆಲ್ಲ ಪೂರ್ತಿ ಕರಗಿದೆ. ಹಾಗೆ ಇಲ್ಲಿ ಜೋನಿ ಕೂಡ ದಪ್ಪ ಆಗಿದೆ ನೋಡಿ. ಇದು ನಮಗೆ ನೂಲು ಪಾಕ ಕೂಡ ಆಗೋದು ಬೇಡ, ಸ್ವಲ್ಪ ಅಂಟು ಪಾಕ ಆದರೆ ಸಾಕು. ನೋಡಿ, ಇಲ್ಲಿ ಸ್ವಲ್ಪ ನೀರು ನಾನು ಒಂದು ಗ್ಲಾಸ್ ಹಾಕಿದ್ದೇನೆ, ಅರ್ಧ ಲೋಟ ಹಾಕಿದ್ರೆ ಸಾಕಾಗ್ತಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಜಾಸ್ತಿ ಇಲ್ಲಿ ಸ್ಟವಲ್ಲಿ ಉಂಟು. ನೀವು ಎರಡು ಲೋಟ ಬೆಲ್ಲ ತಗೊಂಡ್ರೆ ಅದಕ್ಕೊಂದು ಅರ್ಧ ಲೋಟ ನೀರು ಹಾಕಿದರೆ ಸಾಕು. ನೋಡಿ, ಜೋನಿ ಕೂಡ ದಪ್ಪ ಆಗಿದೆ, ಹಾಗೆ ಸ್ವಲ್ಪ ಅಂಟಾಗಿದೆ ನೋಡಿ, ಅಂಟಂಟು ಥರ ಆಗ್ತಾ ಆಗ್ತಾ ಉಂಟು. ನೂಲು ಪಾಕ ಏನು ಬರೋದು ಬೇಡ, ಇಷ್ಟಾದರೆ ಸಾಕು. ಇವಾಗ ನಾವು ಇದನ್ನು ಸ್ಟವ್ ಆಫ್ ಮಾಡಿಕೊಳ್ಳುವ. ಇವಾಗ ಇದಕ್ಕೊಂದು ಎರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಕೂಡ ಹಾಕ್ತಾ ಇದ್ದೇನೆ. ಎರಡರಿಂದ ಒಂದು ಮೂರು ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿಕೊಳ್ಳಿ. ತುಪ್ಪದಲ್ಲಿ ಕೂಡ ಹೇರಳವಾಗಿ ಕ್ಯಾಲ್ಸಿಯಂ ಇದೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಹ್ಞೂ ಚೆನ್ನಾಗಿ ಕಲಸಿಕೊಂಡಾಯಿತು. ಇವಾಗ ಇದಕ್ಕೆ ನಾವು ಬೆಲ್ಲದ ಪಾಕವನ್ನು ಹಾಕಿಕೊಳ್ಳುವ. ಒಮ್ಮೆಗೆ ಹಾಕಿಕೊಳ್ಳೋದು ಬೇಡ, ಒಂದು ಸ್ವಲ್ಪ ತಣ್ಣಗಾದ ನಂತರ ಹಾಕಿಕೊಂಡ್ರೆ ಆಯಿತು. ಸೋಸಿ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ಬಿಸಿ ಬಿಸಿ ಉಂಟು, ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಉಂಡೆ ಕಟ್ಟಿಕೊಂಡ್ರೆ ಆಯಿತು.
ನೋಡಿ, ಉಂಡೆಯನ್ನೆಲ್ಲ ಮಾಡಿಟ್ಟುಕೊಂಡಾಯ್ತು ಲಡ್ಡು. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ಸುಮ್ಮನೆ ಪೇಟೆಗೆಲ್ಲ ಹೋಗಿ ಬೇಕರಿಯಿಂದ ತರುವ ಬದಲು ನಾವು ಮನೆಯಲ್ಲಿ ಹೆಲ್ದಿಯಾಗಿ ಸ್ವೀಟನ್ನು ಮಾಡಿ. ಸ್ವಲ್ಪ ಬೆಲ್ಲದ ಜೋನಿ ಉಳಿದಿದೆ, ಇದನ್ನು ನಾವು ಟೀ ಮಾಡುವಾಗೆಲ್ಲ ಸೇರಿಸಿಕೊಳ್ಬೋದು, ಕಾಫಿ ಮಾಡುವಾಗ ಟೀ ಮಾಡುವಾಗ ಸೇರಿಸಿಕೊಳ್ಬೋದು. ಸ್ನೇಹಿತರೆ, ನಮ್ಮ calcium laddu ನೋಡಿ ರೆಡಿಯಾಗಿದೆ. ಎಷ್ಟೊಂದು ಚೆನ್ನಾಗಿ ಬಂದಿದೆ, ಹಾಗೆ ಟೇಸ್ಟ್ ಕೂಡ ಅದ್ಭುತನೇ ಉಂಟು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.